ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಆಶ್ರಯದಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಈ ಒಂದು ಪುಟ್ಟ ಗ್ರಾಮದಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ದಿನ ಒಂದು ವೈದ್ಯಕೀಯ ಕಾಲೇಜಿಗೆ ಉದ್ಘಾಟನೆಯನ್ನು ಮಾಡತಕ್ಕಂಥ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಿರ್ವಹಿಸಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ನಿರ್ಮಲಾನಂದನಾಥ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಗುಜರಾತ್ನ ರಾಜ್ಕೋಟ್ನ ಧಾರ್ಮಿಕ ಕ್ಷೇತ್ರದ ಮತ್ತೊಬ್ಬ ಗುರುಗಳು ಚುಂಚನಗಿರಿ ಕ್ಷೇತ್ರದ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅತ್ಯಂತ ಅಭಿಮಾನವನ್ನು ಹೊಂದಿರತಕ್ಕಂಥ ಸ್ವಾಮೀಜಿ ಪರಮನಾಥನದ ಸರಸ್ವತಿ ಸ್ವಾಮೀಜಿಗಳಿಗೆ ನಮನಗಳನ್ನು ಸಲ್ಲಿಸ್ತಾ ಮತ್ತೊಬ್ಬ ಪರಮಪೂಜ್ಯ ಸ್ವಾಮೀಜಿಗಳು ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರೆಗೂ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಅವರ್ ಡೈನಾಮಿಕ್ ಲೀಡರ್ ಅಂಡ್ ವೆರಿ ಸ್ಟ್ರಾಂಗ್ ಲೀಡರ್ ಹೋಮ್ ಮಿನಿಸ್ಟರ್ ಆಫ್ ದಿಸ್ ಗ್ರೇಟ್ ಭಾರತ್ ಮೈ ಲೀಡರ್ ಆಲ್ಸೋ ಅಮಿತ್ ಶಾಜಿ ಜಿ ಅಗ್ರಿ ಟು ಇನಾಗ್ರೇಟ್ ದಿಸ್ ಮೆಡಿಕಲ್ ಕಾಲೇಜ್ ಆನ್ ಬಿಹಾಫ್ ಆಫ್ ಮೈ ಚುಂಚನಗಿರಿ ಕ್ಷೇತ್ರ ಆ್ಯಂಡ್ ಮೈ ಪೀಪಲ್ ಐ ಕಂಗ್ರ್ಯಾಚುಲೇಟ್ ಆ್ಯಂಡ್ ಮೈ ಗ್ರೇಟ್ ರಿಗಾರ್ಡ್ಸ್ ಟು ಅಮಿತ್ ಶಾ ಜಿ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಕೇಂದ್ರದ ಮತ್ತೊಬ್ಬ ರಾಜ್ಯ ಸಚಿವರು ನನ್ನ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಸೋಮಣ್ಣ ಅವರೇ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆತ್ಮೀಯ ಸಹೋದರ ಸಮ್ಮಾನ್ರಾಗಿರ್ತಕ್ಕಂಥ ಅಶೋಕ್ ಅವರೇ ಲೋಕಸಭೆಯ ಚಿಕ್ಕಬಳ್ಳಾಪುರ ಕ್ಷೇತ್ರದ ಸದಸ್ಯರು ಆತ್ಮೀಯರು ಆಗಿರ್ತಕ್ಕಂಥ ಸುಧಾಕರ್ ಅವರೇ ಇದೀಗ ತಾನೇ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ರಾಜ್ಯ ಸರ್ಕಾರದ ನಮ್ಮ ಆರೋಗ್ಯ ಮೆಡಿಕಲ್ ಎಜುಕೇಷನ್ನ ಮಂತ್ರಿಗಳು ಆಗಿರ್ತಕ್ಕಂಥ ಶ ನಮ್ಮ ಶರಣ ಶರಣ ಪ್ರಕಾಶ್ ಪಾಟೀಲ್ರೇ ಹಾಗೂ ಶಾಸಕ ಮಿತ್ರರಾಗಿರ್ತಕ್ಕಂಥ ಅವರೇ ಹಾಗೂ ಶ್ರೀನಿವಾಸ್ ಅವರೇ ವೇದಿಕೆ ಮೇಲೆ ಉಪಸ್ತಿರ್ತಕ್ಕಂಥ ನಮ್ಮ ಚುಂಚನಗಿರಿ ಕ್ಷೇತ್ರದ ವಿಶ್ವವಿದ್ಯಾನಿಲಯದ ಎಲ್ಲ ಅಧ್ಯಾಪಕ ವೃಂದದವರೇ ಹಾಗೂ ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಮಾಧ್ಯಮದ ಸ್ನೇಹಿತರೆ ಇವತ್ತಿನ ದಿನ ಆದಿಚುಂಚನಗಿರಿ ಕ್ಷೇತ್ರ ದೇಶದಲ್ಲಿ ರಾಜ್ಯದಲ್ಲಿ ಹಲವಾರು ಭಾಗದಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಿರತಕ್ಕಂಥ ಒಂದು ಕ್ಷೇತ್ರ ಇದು ನಮ್ಮ ಪರಮಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಅವರ ಒಂದು ಬದುಕಿದಂಥ ಒಂದು ಸನ್ನಿವೇಶದಲ್ಲಿ ಅವರ ಒಂದು ಶ್ರಮ ಅವರ ಒಂದು ದೂರದೃಷ್ಟಿಯ ಮುಂದಲ ಮುಂದಾಲೋಚನೆಯ ಹಿನ್ನೆಲೆಯಲ್ಲಿ ಈ ಒಂದು ಆದಿಚುಂಚನಗಿರಿ ಕ್ಷೇತ್ರ ಇವತ್ತು ಲಕ್ಷಾಂತರ ಕುಟುಂಬದ ಮಕ್ಕಳ ಒಂದು ಶಿಕ್ಷಣಕ್ಕೆ ದೊಡ್ಡ ಮಟ್ಟದ ಒಂದು ಸಮಾಜದಲ್ಲಿ ಕೊಡುಗೆಯೇನು ಕೊಟ್ಟಿದ್ದಾರೆ ಪಾರಂಪೂಜ್ಯ ಸ್ವಾಮೀಜಿಯವರಿಗೆ ಮತ್ತು ಕ್ಷೇತ್ರಕ್ಕೆ ನಿಜಕ್ಕೂ ನಮ್ಮ ಜನತೆಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಜಿಯವರು ಇವತ್ತೇನು ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಆನ್ ಮೈ ಬಿಹೇ ಆಫ್ ಮೈ ಕನ್ನಡಿಗಾಸ್ ಐ ರಿಯಲಿ ಥ್ಯಾಂಕ್ಸ್ ಟು ದ ಆನರಬಲ್ ಹೋಮ್ ಮಿನಿಸ್ಟರ್ ಬಿಕಾಸ್ Under his advice, I am successfully, as a cabinet minister of India, under the leadership of Narendra Modi ji, we are working very hard for the development of this country. My well wisher is Amit Amishaj. Whatever my problem is there in the department, he always advise me and support me. To work very hard. For that, actually, I am grateful to Amishaji. Because of him, only But today I stand before you as a central minister. For Karnataka, under the leadership of Honorable Respected Prime Minister Narendra Modi and Amishaji, I promise our Kannadigas, whatever issues are there in the Karnataka, several ವೇ ಇಶ್ಯೂಸ್ ವಿ ಆರ್ ಗೋಯಿಂಗ್ ಟು ಸಾಲ್ವ್ ಇಟ್ ಒನ್ ಬೈ ಒನ್ ಐ ಪ್ರಾಮಿಸ್ ಆನರಬಲ್ ಪ್ರೈಮ್ ಮಿನಿಸ್ಟರ್ ಆ್ಯಂಡ್ ಅಮಿತ್ ಶಾ ಜಿ ಹೋಮ್ ಮಿನಿಸ್ಟರ್ ದೆ ವಿಲ್ ಗೋಯಿಂಗ್ ಟು ಸಪೋರ್ಟ್ ಕರ್ನಾಟಕ ಆ್ಯಂಡ್ ಕನ್ನಡಿಗಾಸ್ ಐ ಆಮ್ ವೆರಿ ಗ್ರೇಟ್ಫುಲ್ ಟು ದೆಮ್ ಟುಡೇಸ್ ದ ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರು ನನಗೆ ಬರಲೇಬೇಕು ಅಂತ ಏನು ಹೇಳಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದೆರಡು ಮಾತನಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಪರಮಪೂಜ್ಯರಿಗೆ ನನ್ನ ಭಕ್ತಿಪೂರ್ವಕ ನಂಬರ್ಗಳನ್ನು ಮತ್ತೊಮ್ಮೆ ಸಲ್ಲಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ ಜೈ ಜೈ ಕರ್ನಾಟಕ ಮಾತು